So welcome to our channel. So ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅನ್ಕೊತೀನಿ. ಸೊ ಇವತ್ತು ಕೂಡ ಸೇಮ್ ಡ್ಯೂಟಿ, ಸೊ ಬೈಕ್ ಟ್ಯಾಕ್ಸಿನ ಮಾಡ್ತಾಯಿದ್ದೀನಿ. ಸೊ ಅದೇ ರೀತಿ ಇವಾಗ ಓಲಾನು ಹಾಗೆ ರ್ಯಾಪಿಡೋ, ಸೊ ಏನು ಶ್ಯಾಡೋ ಫಿಕ್ಸ್ನ ಆನ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತು ಡ್ಯೂಟಿ ಸ್ಟಾರ್ಟ್ ಮಾಡೋದು ಲೇಟ್ ಆಯಿತು, ಹನ್ನೊಂದು ಗಂಟೆ ಆಯಿತು. ಸೊ ಪೀಕ್ ಅವರ್ ಮುಗಿದಿದೆ. ಸೊ ಯಾವುದಾದ್ರೂ ಲಾಂಗ್ ಕೊಡ್ತಾನೋ ಅಲ್ಲೋ ಗೊತ್ತಿಲ್ಲ. ಸೊ ಮೇನ್ ಇವಾಗ ಸಿಟಿ ಕಡೆ ಹೋಗಬೇಕು. ಸೊ ಯಾಕಂದರೆ ಅಲ್ಲೇ ಸಣ್ಣ ಪುಟ್ಟ ಸಿಕ್ಕಿದ್ದನ್ನು ಹೊಡ್ಕೋಬೇಕು. ಸೊ ಏನೂ ಮಾಡೋಕ್ಕಾಗಲ್ಲ. ಸೊ ವೀಡಿಯೋಗಳೆಲ್ಲ ಚೆನ್ನಾಗಿ ಓಡ್ತಾ ಇದ್ದಾವೆ. ಸೊ ಎಲ್ಲರೂ ಇದೇ ರೀತಿ ಸಪೋರ್ಟನ್ನು ಮಾಡಿ. ಸೊ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಯೂಸ್ಫುಲ್ ಆದಂಥ ಒಂದು ಕಂಟೆಂಟ್ನ ಕೊಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸೊ ಅದೇ ರೀತಿ ಇನ್ನೊಂದು ಒಬ್ರು ಯಾರೋ ಬ್ರದರ್ ಅವ್ರು ಹೇಳಿದ್ರು, ಸೊ ರ್ಯಾಪಿಡೋ ಆಟೋ ಜಾಬ್ಸ್ ಇದೆ ಅಂತ. ಸೊ ಅದನ್ನೇ ನಾನೇನು ಪ್ರಮೋಷನ್ ಅಂತ ಏನೋ ಅದನ್ನೇನೋ ಹೇಳ್ಕೊಡ್ತಾ ಇದ್ದೀನಿ ಅಂತ ಏನಲ್ಲ. ಸೊ ಯಾ ಬೇಜಾನ್ ಜನ ಡ್ಯೂಟಿ ಮಾಡ್ತಾ ಇದ್ದಾರಲ್ಲ ಅದರಲ್ಲಿ ಆಲ್ರೆಡಿ. ಸೊ ಅದು ಕೂಡ ಇಲ್ಲೇ ನಿಯರೆಸ್ಟ್ ಇರೋದ್ರಿಂದ ಸೊ ಮುನ್ನೂರ ಎಂಬತ್ನಾಲ್ಕು ತೊಗೊಂಡ್ಬಿಟ್ಟೆ. ಪಾರ್ಸಲ್ ಇದೆ, ಸೊ ನೋಡ್ತಾ ಇರ್ಬೋದು. ಸೊ ಹೋಗುವ ಫಸ್ಟು ಒಂದು ಕಿಲೋಮೀಟ್ರ್ ಇದೆ. ಪಿಕಪ್ ಲೊಕೇಶನಿಗೆ ಬಂದೆ, ಸಿಕ್ಸ್ಟಿ ಫೈವ್ ಇದೆ. Please collect the cash end of the delivery. Okay. So ಇದು ರ್ಯಾಪಿಡೋದಲ್ಲಿ ಫಸ್ಟ್ ಟೈಮ್ ನಾನು ಮುನ್ನೂರ ಎಂಬತ್ನಾಲ್ಕು ರೂಪಾಯಿನ, ಅದು ಪರ್ಸ್ನಲ್ ಪಾರ್ಸಲ್, ಪರ್ಸ್ನಲ್ ಅಲ್ಲ ಪಾರ್ಸಲ್ಗೆ ಕೊಡ್ತಾ ಇರೋದು. ಸೊ ಐಟಮ್ ಏನಿದೆ ಮೊದಲು ನೋಡೋಣ, ಜಾಸ್ತಿ ಖುಷಿ ಪಡೋದು ಬೇಡ. ಸೊ ಓಕೆ, ಮೂವತ್ತೊಂದು ಕಿಲೋಮೀಟ್ರ್ ಇದೆ. ಸೊ ಬನ್ನಿ ಹೋಗೋಣ. ಸೊ ಅದೇ ರೀತಿ ಇವಾಗ ಯಾವುದಾದ್ರೂ ಮೆಜೆಸ್ಟಿಕ್ಕು ಇಲ್ಲ ಕೋರಮಂಗಲ, ಯಾವುದು ಇನ್ನೊಂದು ಆಡುಗೋಡೆ, ಸೊ ಯಾವುದಾದ್ರೂ ಇದರಲ್ಲಿ ಬಿದ್ದರೆ ಸೊ ಅದೇ ರೂಟಲ್ಲಿ ಹೋಗೋದ್ರಿಂದ ಸೊ ಬೇಗೂರು ಬಿದ್ದರೂ ಒಳ್ಳೆಯದು. ಸೊ ನಾನು ಬೇಗೂರಿಗೆ ಇವಾಗ ಹೋಗ್ಬೇಕಾಗಿರೋದು. ಸೊ ಬೇಗೂರು ಬಿದ್ದರೆ ತುಂಬಾ ಒಳ್ಳೆಯದು. ಸೊ ಬನ್ನಿ ಯಾವ್ದು ಬೀಳುತ್ತೆ ನೋಡೋಣ. ಫಸ್ಟು ಎಮ್ ಟಿ ಹೋಗೋ ಬದಲು ಇನ್ನೊಂದು ಮಾಡ್ಕೊಂಬಿಟ್ರೆ ಇನ್ನೊಂದು ಮುನ್ನೂರಾದರೆ ಸೊ ಒಂದೇ ಟ್ರಿಪ್ಪಲ್ಲಿ ಸೊ ಆರುನೂರು ಏಳ್ನೂರು ಮಾಡ್ದಂಗೆ ಆಗುತ್ತೆ. ಸೊ ಅದು ನಾವು ಅಂದ್ಕೊಂಡಿರೋ ಹಾಗೆ ಬೀಳ್ಬೇಕಲ್ಲ, ತುಂಬಾ ಕಷ್ಟ. ಹಾಂ ಸರ್ ಬನ್ನಿ, ಯಾವುದೋ ಉಳ್ಕೆದ ಅವೆರಡು ಡ್ಯೂಟಿನ ಆಫ್ ಮಾಡೋದಿಲ್ಲ. ಸೊ ಬಿದ್ದರೆ ಇನ್ಫಾರ್ಮೇಷನ್ ಮಾಡುವ.
So Hebbal ಅಂತೂ ಫುಲ್ಲು ಟ್ರಾಫಿಕ್ ಆಗಿದೆ. ಸೊ ಫುಲ್ಲು ಇದಂತೂ ಇದೇ ಇಲ್ಲಿ ಹಣೆ ಬರ, ಬರೀ ಟ್ರಾಫಿಕ್ ಟ್ರಾಫಿಕ್ ಟ್ರಾಫಿಕ್. ಕಡೆ ಹೋಗಿ ಪಾರ್ಸಲ್ನ ಕೊಟ್ಟು ಬಂದೆ. ಸೊ ಇದು ಕೊರಿಯರ್ ಆಫೀಸ್ ಇರೋದ್ರಿಂದ ಸೊ ವೀಡಿಯೋ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನಾನ್ನೂರು ರೂಪಾಯಿ ಕ್ಯಾಶ್ ಆಗಿತ್ತು. ಸೊ ನನಗೆ ಕೊಟ್ಟಿರೋದು ಮುನ್ನೂರ ಎಂಬತ್ನಾಲ್ಕು ರೂಪಾಯಿ. ಸೊ ಇಲ್ಲಿಂದ ಇವಾಗ ಸೊ ತಿರ್ಗಾ ಯಾವ ಡ್ಯೂಟಿ ಬರುತ್ತೆ ನೋಡಬೇಕು. ಸೊ ನಲ್ವತ್ತೈದು ರೂಪಾಯಿ. ಸೊ ಬೇಡ. ಸೊ ಬನ್ನಿ ಇಲ್ಲಿಂದ ಹೋಗುವೇನು. ಸೊ ಟೈಮ್ ಬಂದು ಎರಡು ಗಂಟೆ ಆಯಿತು. ಸೊ ಇವಾಗ ಓಲಾದಲ್ಲಿ ಒಂದು ಹದಿನೈದು ಕಿಲೋಮೀಟ್ರ್ ಒಂದು ರೈಡ್ನ ತೊಗೊಂಡಿದ್ದೀನಿ ಇವಾಗ. ಸೊ ಇಲ್ಲೇ ನಾನ್ನೂರು ಮೀಟ್ರ್ ಇದೆ, ಪಿಕಪ್ಪಿಗೆ ಹೋಗ್ತಾ ಇದ್ದೀನಿ ಇವಾಗ. ಎಸ್, ಬರ್ತಾ ಇದ್ದಾರೆ. So O T P O T P
Eight five double two. दो मिनट रुकिए ना, मैं मेरा ही हेलमेट ले आ जाती हूँ।
okay ठीक. ಸೊ ಸೊ ಇಲ್ಲಿಂದ ಹದಿನೆಂಟು ಕಿಲೋಮೀಟ್ರ್ ತೋರಿಸ್ತಾ ಇದೆ. ಸೊ ಇದೆ ರೀ. ಓಕೆ, ಡ್ರಾಪ್ ಲೊಕೇಶನಿಗೆ ಬಂದೆ ಇವಾಗ.
वो दे दो।
One forty. So ನೂರ ಐವತ್ತ ಎಂಟು ರೂಪಾಯಿ. Okay, thank you ma'am. ತಾಯನಾಗೆ ಬಂದ ಬಿಡ್ತಾನಲ್ಲ ಹಂಗೆ. ಸೊ ಟೈಮ್ ಒಂದು ಮೂರುವರೆ ಆಯಿತು. ಮಾಡಿರೋದು ಬರೀ ಎರಡೇ ಎರಡು ಡ್ಯೂಟಿ. ಸೊ ಇವತ್ತು ಏನಕ್ಕೂ ತುಂಬಾ ಡಲ್ ಇದ್ದಂಗೆ ಕಾಣುತ್ತೆ. ಅದರಲ್ಲಿ ನಾನು ಡ್ಯೂಟಿ ಸ್ಟಾರ್ಟ್ ಮಾಡಿರೋದು ಹನ್ನೊಂದು ಗಂಟೆ. ಸೊ ಏನೂ ಮಾಡೋಕ್ಕಾಗಲ್ಲ, ಎಷ್ಟಾಗುತ್ತೋ ಅಷ್ಟು ಮಾಡಲೇಬೇಕು. ಹ್ಞೂ ದುಡ್ಡು ಕಟ್ಟಬೇಕಿತ್ತು. On the way K R Puram ಒಂದು ಎತ್ಕೊಂಡಿದ್ದೀನಿ. ಸೊ ಕೆ ಆರ್ ಪುರಂ ಅಂತ ಮೆನ್ಷನ್ ಇದೆ, ಸೊ ಎಲ್ಲಿಗಿದೆ ಗೊತ್ತಿಲ್ಲ. ಪಿಕಪ್ ಪಾಯಿಂಟು ಇಲ್ಲೇ ಮುನ್ನೂರು ಮೀಟ್ರ್ ಇದೆ. ಹೋಗ್ತಾ ಇದ್ದೀನಿ ಇವಾಗ. O T P ಹಾಂ, O T P
Billar double zero two zero.
Okay, ಇಲ್ಲಿಂದ ಸೆವೆನ್ ಕಿಲೋಮೀಟ್ರ್ ಇದೆ. ಸೊ ಪಿಕಪ್ ಮಾಡುವ ಇವಾಗ. ಸಾರಿ, ಪಿಕಪ್ ಆಗಿದೆ. ಸೊ ಡ್ರಾಪ್ ಮಾಡೋಕೆ ಹೋಗ್ಬೇಕು ಇವಾಗ. ಸೊ ಬನ್ನಿ, ಇಲ್ಲಿಂದ seven kilometre twenty three minute ತೋರಿಸ್ತಾ ಇದೆ. ಸೊ ಹೋಗುವ. ಸೊ ಯೂ ಟರ್ನ್ ಮಾಡ್ಕೊಂಡು ಹೋಗ್ಬೇಕು, ಅದೇ ಕಷ್ಟದ ಕೆಲಸ. ಸೊ ಅಲ್ಲೇ ಆದರೂ ಹೋಗ್ಬೋದಲ್ವಾ? ಓಕೆ ಬನ್ನಿ. ಸೊ ಡ್ರಾಪ್ ಲೊಕೇಶನಿಗೆ ಬಂದೆ.
Eighty. So ಆ ಕಡೆಯಿಂದ ಒಂದು ಡ್ರಾಪ್ ಆದಮೇಲೆ ಸೊ ಇವಾಗ ಇವಾಗ ಒಂದು ಓಲಾದೊಂದು ಬಿದ್ದಿದೆ ಪಿಕಪ್ಪು. ಸೊ ಪಿಕಪ್ ಲೊಕೇಶನಲ್ಲಿದ್ದೀನಿ, ಯಲಹಂಕ ಬಿದ್ದಿದೆ. So Vinod customer. So ರ್ಯಾಪಿಡೋದಲ್ಲೂ ತೊಗೊಂಡ್ಬಿಟ್ಟಿದ್ದೀನಿ. ಸೊ ಏನು ಮಾಡೋದು ಗೊತ್ತಾಗ್ತಾಯಿಲ್ಲ, ಕ್ಯಾನ್ಸಲ್ ಮಾಡೋರು. ಸೊ ರ್ಯಾಪಿಡೋದಲ್ಲಿ ಏನೂ ಮಾಡೋಕ್ಕಾಗಲ್ವಲ್ಲ, ಏನು ಮಾಡೋದಿತ್ತು ನಿಮಗೆ? ಸೊ ಅವರ ಕ್ಯಾನ್ಸಲ್ ಮಾಡ್ತಾರೆ ಏನು
Two five four eight.
ಇಲ್ಲ, ಯಾಕೋ ಸ್ಲೋ ಆಗಿದೆ. ಸೊ ಇಪ್ಪತ್ತು ಕಿಲೋಮೀಟ್ರಿಗೆ ಒನ್ ಅವರ್ ತೋರಿಸ್ತಾ ಇದೆ. ಸೊ ಡ್ರಾಪ್ ಮಾಡಿದೆ ಇವಾಗ. ಸೊ ಎಷ್ಟಾಗೈತೆ ನೋಡಬೇಕು. ಎಂಡ್ ಟ್ರಿಪ್ ಟೂ ಹಂಡ್ರೆಡ್ ಮಾಡಿ. Okay, thank you. So ಬೆಳಗ್ಗೆ ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಮಾಡಿದ್ರು ಡ್ಯೂಟಿ, ಇವಾಗ ಆರು ಹದಿನೈದು ಆಯಿತು. ಸೊ ರ್ಯಾಪಿಡೋದಲ್ಲಿ ನೂರ ಐವತ್ತೆಂಟು ರೂಪಾಯಿ. ಸೊ ಇನ್ನು ಅದೇ ಓಲಾದಲ್ಲಿ, ಸೊ ಓಲಾದಲ್ಲಿ ಬಂದು ಮುನ್ನೂರ ಐವತ್ತೆರಡು. ಸೊ ಇವೆರಡೇ ಇವಾಗ ಇವೆರಡೇ ಆ್ಯಪಲ್ಲೇ ನಾನು ಡ್ಯೂಟಿ ಮಾಡಿರೋದು.
ಸೊ ಎಂಟುನೂರು ರೂಪಾಯಿ ಆದಂಗೆ ಆಯಿತು. ಸೊ ಇವತ್ತು ಯಾಕೋ ಕಡಿಮೆ ಆಯಿತು. ಸೊ ಆರ್ಡರ್ಸು ಯಾಕೋ ಕಡಿಮೆನೇ ಇದ್ದಾವೆ. ಸೊ ಯಾವುದೂ ಲಾಂಗ್ ಬೀಳ್ತಾ ಇದ್ದಿರಲಿಲ್ಲ, ಬೆಳಗ್ಗೆ ಮಾತ್ರ ಅದು ಪಾರ್ಸಲ್ ಬಿದ್ದಿರೋದು. ಸೊ ಹೀಗಾಗಿ ಹಾಂ ಏನು ಮಾಡೋಕ್ಕಾಗಲ್ಲ, ಪಾಲಿಗೆ ಬಂದಿದ್ದು ಪಂಚಾಮೃತ ಅಂದ್ಕೊಂಡು ಹೊಡಿತಾ ಇರ್ಬೇಕಷ್ಟೇ. ಹ್ಞೂ ನೋಡೋಣ ಬನ್ನಿ, ಇನ್ನು ಯಾವ್ದಾರು ಬಿದ್ದರೆ ತಗೊಳ್ಳೋಣ. ಏಟ್ ತ್ರೀ
One seven.
ಸಾತ್ನೂರ.
ಹ್ಞೂ.
ಸೊ.